ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜೀವ ಬದಲಾವಣೆಯನ್ನು ಹೊಂದುತ್ತಾ ಇದ್ದರೆ ಯಾವ ರೀತಿಯಾದಂಥ ಲಕ್ಷಣಗಳಿರುತ್ತೆ ಅಂದರೆ, ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂತಹ ಸಂದರ್ಭದಲ್ಲಿ ಸೆಲ್ಗಳೆಲ್ಲವೂ ಕೂಡ, ಪೂರ್ಣ ದೇಹದ ಸೆಲ್ಗಳೆಲ್ಲವೂ ಕೂಡ ಪರಿವರ್ತನೆ ಆಗ್ತವೆ. ಅಂಥ ಸಂದರ್ಭದಲ್ಲಿ ಜೀವದ ಸ್ಥಿತಿ ಹೇಗಿರುತ್ತೆ, ಜೀವ ಯಾವ ರೀತಿಯಾದಂತಹ ಲಕ್ಷಣಗಳನ್ನು ಹೊಂದಿರುತ್ತೆ, ಆ ಜೀವದ ಮೇಲೆ ಯಾವ ಯಾವ ಪ್ರಭಾವಗಳಾಗ್ತವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಜೀವ ಸಾಮಾನ್ಯ ಅಂದರೆ ಮನುಷ್ಯ ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ವಿಶೇಷ ಕಾರ್ಯಾವಳಿಗಳಿಗೆ ತಾನು ಹೊಂದಿರುವ ಮಿದುಳು, ದೇಹ ಮತ್ತು ಜೀವನ ಸ್ಥಿತಿಯನ್ನು ಬಳಸೋದಿಲ್ಲ. ಬದಲಿಗೆ ಸಾಮಾನ್ಯ ಜೀವನದ ಆಚರಣೆಯಲ್ಲಿ ಆಹಾರ ಒಂದು ಆಹಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಜೀವನದ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಮತ್ತು ಆಲೋಚನೆಯನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಜೀವ ಮಾಡುತ್ತೆ. ಆದರೆ ಆ ಸಂದರ್ಭದಲ್ಲಿ ಜೀವ ಸ್ಟೇಬಲ್ ಇರ್ತಕ್ಕಂಥದ್ದು, ದೇಹದಲ್ಲಿ ಸ್ಟೇಬಲ್ ಇರ್ತಕ್ಕಂಥದ್ದು ಇರುತ್ತೆ. ಈಗ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪಾಲನೆ ಪೋಷಣೆಗೆ ಸಹಜವಾಗಿ ಮನುಷ್ಯರು ಸ್ವೀಕಾರ ಮಾಡ್ತಕ್ಕಂಥ ಆಹಾರ ಸೇವನೆ ಆಗಿರುತ್ತೆ. ಆಹಾರ ಸೇವನೆ ಎಪ್ಪತ್ತೈದು ಪ್ರತಿಶತ ಇದ್ದು, ಪ್ರಾಕೃತಿಕ ಶಕ್ತಿಯ ಸೇವನೆಯನ್ನು ಅದು ಇಪ್ಪತ್ತೈದು ಪ್ರತಿಶತ ಪಡೀತಾ ಇರುತ್ತೆ. ಉದಾಹರಣೆಗೆ ನೀರಿನ ಮೂಲಕ ಶಕ್ತಿ, ಗಾಳಿಯ ಮೂಲಕ ಶಕ್ತಿ, ಹಾಗೆ ಬೆಳಕಿನ ಮೂಲಕ ಶಕ್ತಿ. ಈ ಮೂರರ ಮೂಲಕ ಭೂಮಿ ಮೇಲೆ ತಿರುಗಾಡ್ತಾ ಇದ್ದರೆ, ಪಾದರಕ್ಷೆಗಳಿಲ್ಲದೆ ತಿರುಗಾಡ್ತಾ ಇದ್ದರೆ ಆಗ ಭೂಮಿಯ ಶಕ್ತಿ, ಹಾಗೆ ಆಕಾಶದ ಶಕ್ತಿ ಸಿಕ್ಕೇ ಸಿಗುತ್ತೆ. ಈ ರೀತಿಯಾಗಿ ಈ ಐದು ತತ್ವದ ಶಕ್ತಿಯನ್ನು ಪ್ರತಿಶತ ಇಪ್ಪತ್ತೈದು ಪ್ರತಿಶತ ಪಡ್ಕೋತಾ ಇರುತ್ತೆ. ಎಪ್ಪತ್ತೈದು ಪ್ರತಿಶತ ಆಹಾರ ಸೇವನೆಯ ಮೂಲಕ ಜೀವ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಆಹಾರ ಸೇವನೆಯನ್ನು ಮಾಡಿಕೊಂಡು ಅದರಲ್ಲಿ ಶಕ್ತಿ ಪಡೆದು ಕಾರ್ಯ ಮಾಡುತ್ತೆ. ಇಪ್ಪತ್ತೈದು ಪ್ರತಿಶತ ಎಲ್ಲ ತತ್ವಗಳು ಒಂದು ಐದೈದು ಪ್ರತಿಶತ ಅಂದ್ರೂ ಕೂಡ ಇಪ್ಪತ್ತೈದು ಪ್ರತಿಶತ ಆಯಿತು. ಅಲ್ಲಿಗೆ ಇಪ್ಪತ್ತೈದು ಪ್ರತಿಶತ ಶಕ್ತಿಯನ್ನು, ಅದು ಯಾವ ಶಕ್ತಿ? ನಿಸರ್ಗದ ಶಕ್ತಿ. ಅದಕ್ಕೆ ಯೂನಿವರ್ಸಲ್ ಎನರ್ಜಿ ಅಂತ ನಾವು ಕರಿತೇವೆ. ಈ ಶಕ್ತಿಯನ್ನು ಪಡ್ಕೊಂಡು ಜೀವ ಕಾರ್ಯವನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಎಪ್ಪತ್ತೈದು ಪ್ರತಿಶತ ಆಹಾರ ಸೇವನೆಯ ಕಾರಣ ಇರೋದ್ರಿಂದ ಜೀವದಲ್ಲಿ ಆ ರೀತಿಯಾದಂಥ ಮಹತ್ವದ ಬದಲಾವಣೆಗಳು ಏನು ಕಂಡು ಬರುವುದಿಲ್ಲ. ಬದಲಿಗೆ ಸಹಜವಾಗಿ ಜೀವನವನ್ನು ಮಾಡಲಿಕ್ಕೆ ಸಾಕಾಗತ್ತೆ. ಈಗಲೂ ಕೂಡ ಪ್ರಸ್ತುತ ಇರ್ತಕ್ಕಂಥ ಮನುಷ್ಯ ವರ್ಗವನ್ನು ನೀವು ನೋಡಿದ್ರೆ, ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥವರು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನಿರಂತರ ಕೆಲಸ ಕಾರ್ಯಗಳನ್ನು ಮಾಡಲು ಸಾಕಷ್ಟು ಶಕ್ತಿಯನ್ನು ಹೊಂದಿದ್ದು ಕೆಲಸ ಮಾಡ್ತಾರೆ.
ಅವರಿಗೆ ಯಾವುದೇ ರೀತಿಯಾದಂಥ ಜೀವದಲ್ಲಿ ಬಾಧೆ ಆಗಲಿ ಸಮಸ್ಯೆ ಆಗಲಿ ಕಂಡು ಬರೋದಿಲ್ಲ. ಬದಲಿಗೆ ಎಪ್ಪತ್ತೈದು ಪ್ರತಿಶತ ಆಹಾರ ಸೇವನೆ, ಇಪ್ಪತ್ತೈದು ಪ್ರತಿಶತ ಪ್ರಾಕೃತಿಕ ಸೇವನೆಯನ್ನು ಮಾಡುವ ಕಾರಣದಿಂದ ಆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಮೂಲಾಧಾರ ಚಕ್ರದಲ್ಲಿ ಶಕ್ತಿ ಅಡಕವಾಗಿರುತ್ತೆ. ಆ ಕಾರಣದಿಂದ ಆಧ್ಯಾತ್ಮಿಕ ಶಕ್ತಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಎನರ್ಜಿ ಈ ಒಂದು ಸೂಕ್ಷ್ಮ ಶರೀರದಲ್ಲಿ ಜೀವದಲ್ಲಿ ಇರೋದಿಲ್ಲ. ಬದಲಿಗೆ ಭೌತಿಕ ಜೀವನವನ್ನು ನಡೆಸತಕ್ಕಂಥ ವಿಧಾನಕ್ಕೆ ಗಟ್ಟಿತನ, ಅದರಲ್ಲಿ ದೃಢತೆಯನ್ನು ನಾವು ಕಾಣ್ತೇವೆ. ಆ ಒಂದು ದೃಢತೆಯ ಕಾರಣದಿಂದ ಮನುಷ್ಯ ಕಾರ್ಯವನ್ನು ಮಾಡಲಿಕ್ಕೆ ಸಕ್ಷಮ ಇರ್ತಾನೆ, ಮನುಷ್ಯ ಕಾರ್ಯವನ್ನು ಮಾಡ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಕೆಲಸ ಮಾಡ್ತಾರೆ, ಸಂಜೆಯಿಂದ ಬೆಳಗ್ಗೆವರೆಗೂ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಅವರನ್ನು ನೀವು ನೋಡಿ, ಶಾರೀರಿಕ ವಿಶೇಷವಾದಂಥ ಯಾವುದೇ ಧ್ಯಾನಾಭ್ಯಾಸ ಇಲ್ಲ, ವಿಶೇಷವಾಗಿ ಯಾವುದೇ ಪೂಜೆ ಕೈಕರ್ಯಗಳಿಲ್ಲ, ಮಂತ್ರಾಭ್ಯಾಸಗಳಿಲ್ಲ, ವಿಶೇಷವಾದಂಥ ಯೋಗ ಸಾಧನೆ ಅಥವಾ ಒಂದು ಗುರುಗಳ ಸಂಪರ್ಕ, ಗುರುಗಳ ಸಾನ್ನಿಧ್ಯ, ಗುರುಗಳ ಪ್ರವಚನ ಅಥವಾ ಯಾವುದೋ ಒಂದು ಕತೆ, ಪುರಾಣ, ಭಗವದ್ಗೀತೆ ಇದರ ಅಧ್ಯಯನ, ಅದರ ಬಗ್ಗೆ ತಿಳಿವಿಕೆ, ಇಂತಹ ಯಾವ ಸಂಪರ್ಕ ಕೂಡ ಇರೋದಿಲ್ಲ. ಯಾವ ಸಂಪರ್ಕವೂ ಇಲ್ಲದೆ ಸಾಮಾನ್ಯ ಜೀವನವನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ದೇಹದಲ್ಲಿನ ಸೆಲ್ಗಳು ಗಟ್ಟಿಯುತವಾಗಿರ್ತಾವೆ, ಒರಟಾಗಿರ್ತಾವೆ, ಸೂಕ್ಷ್ಮದಿಂದ ಇರೋದಿಲ್ಲ. ಇಪ್ಪತ್ತೈದು ಪ್ರತಿಶತ ಈ ಸೂಕ್ಷ್ಮ ಲೋಕದ ಈ ತತ್ವದ ಶಕ್ತಿಯನ್ನು ಪಡೆಯುವ ಕಾರಣದಿಂದ ಸಹಜವಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ, ಸಂಜೆಯಿಂದ ಬೆಳಗ್ಗೆವರೆಗೂ ಆ ಮನುಷ್ಯರು ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಶ್ರಮಿಕ ಜೀವನವನ್ನು ಯಾರು ಮಾಡ್ತಾ ಇರ್ತಾರೆ ಅವರನ್ನು ನೀವು ಗಮನಿಸ್ಬೋದು. ಅದು ಶಾರೀರಿಕ ಶ್ರಮ ಅಂತಾನಿಲ್ಲ, ಬೌದ್ಧಿಕ ಶ್ರಮವನ್ನು ಮಾಡ್ತಕ್ಕಂಥವ್ರು ಕೂಡ ನೀವು ಗಮನಿಸ್ಬೋದು. ಶರೀರ ಸಪೋರ್ಟ್ ಮಾಡಿದ್ರೇ ಕಾರ್ಯ ಮಾಡಲಿಕ್ಕಾಗೋದು. ಆದರೆ ಯಾರು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಕಾರ್ಯವನ್ನು ಮಾಡ್ತಾರೆ, ಧ್ಯಾನಾಭ್ಯಾಸ, ಪೂಜೆ, ಪ್ರವಚನಗಳು, ಜಪ, ತಪ, ಹೋಮ, ಹವನಾದಿಗಳು, ದೈವಿಕ ಆಚರಣೆ, ಯೋಗ, ಮಂತ್ರಸಿದ್ಧಿಗೆ ಸಂಬಂಧಪಟ್ಟಂತಹ ಯಮ ನಿಯಮಾದಿಗಳ ಪಾಲನೆಯನ್ನು ಮಾಡ್ತಾರೆ. ಅವರ ದೇಹದಲ್ಲಿ ಸೆಲ್ಗಳೆಲ್ಲವೂ ಕೂಡ ಪರಿವರ್ತನೆ ಆಗಿರ್ತವೆ, ಸೂಕ್ಷ್ಮವಾಗಿರ್ತವೆ, ಒರಟಾಗಿರೋದಿಲ್ಲ, ಕ್ರಿಯಾಶೀಲವಾಗಿರ್ತವೆ. ಎಷ್ಟು ಜ್ಞಾನ ಕೊಟ್ಟು ಸ್ವೀಕರಿಸ್ತವೆ, ಎಷ್ಟು ಹೊಸ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪರಿವರ್ತನೆ ಆಗ್ತಾವೆ. ಪರಿವರ್ತನೆ ಆಗ್ಬಿಟ್ಟಿದ್ದೆ. ಈಗ ಕಲ್ಲು ಬೇರೆ, ಅದರ ಬೆಣ್ಣೆ ಬೇರೆ, ಹತ್ತಿ ಬೇರೆ. ಹಾಗೆ ಹತ್ತಿಗೆ ಸಂಬಂಧಪಟ್ಟಂತೆ ಬೇರೆ ರೀತಿಯಾದಂಥ ಅನ್ನು ಅನ್ಯ ವಸ್ತುಗಳನ್ನು ನೀವು ಗಮನಿಸಿ. ಗಟ್ಟಿಯಿಂದ ಕೂಡಿರ್ತಕ್ಕಂಥದ್ದು ಒಂದು ಮರದ ದಿಮ್ಮಿ ಅಥವಾ ಮರದ ಒಂದು ಸ್ವಲ್ಪ ಭಾಗ, ಮರದ ಒಂದು ಸ್ವಲ್ಪ ಯಾವುದೋ ಒಂದು ಚೌಕಾಕೃತಿಯಲ್ಲಿರ್ತಕ್ಕಂಥ, ತ್ರಿಕೋನಾಕೃತಿಯಲ್ಲಿರ್ತಕ್ಕಂಥ ಮರದ ಒಂದು ಪೀಸ್ ತಗೊಳ್ಳಿ. ಈ ಒಂದು ಅಂಶವನ್ನು ಗಮನಿಸಿದಂತಹ ಪಕ್ಷದಲ್ಲಿ ಹತ್ತಿಯ ಶಕ್ತಿ ಬೇರೆ, ಮೃದುತ್ವ. ಹಾಗೆ ಕುಂಡಲಿ ಶಕ್ತಿ ಜಾಗೃತಿ ಆದರೆ ಆ ಮನುಷ್ಯನ ಸೆಲ್ಗಳಲ್ಲಿ ಈ ಮೃದುತ್ವ ಬಂದಿರುತ್ತೆ. ಈಗ ಹತ್ತಿಗೆ ಬೇಕಾದರೆ ನೀವು ಆ ಕಡೆಯಿಂದ ಹೊಗೆ ಕೊಡಿ, ಕಪ್ಪಾಗುತ್ತೆ. ಈ ಕಡೆಯಿಂದ ಧೂಳು ಬಿಡಿ, ಅದು ಧೂಳಾಗುತ್ತೆ. ಆ ಕಡೆಯಿಂದ ಯಾವುದಾದ್ರೂ ನೀರಿಗೆ ಬಣ್ಣ ಮಿಕ್ಸ್ ಮಾಡಿದ್ದನ್ನು ಅದ್ದಿ, ಅದು ಬಣ್ಣ ಆಗುತ್ತೆ, ಅಂದರೆ ಕ್ವಿಕ್ಕಾಗಿ ಆಗುತ್ತೆ. ಅದೇ ನೀವು ಮರದ ಪೀಸನ್ನು ಹಾಕಿ ನೋಡೋಣ, ಅದಕ್ಕೆ ಧೂಳು ಹತ್ಕೊಳ್ಳುತ್ತೇನಾ?
ಅದಕ್ಕೆ ಹೊಗೆ ಹತ್ಕೊಳ್ಳುತ್ತೆ ಅನ್ನೋ ತೋರಿಸಿ, ಅದಕ್ಕೆ ಯಾವ್ದಾದ್ರು ಬಣ್ಣ ಅಷ್ಟು ಕ್ವಿಕ್ಕಾಗಿ ಅಂಟ್ಕೊಳ್ಳುತ್ತೆ ಅನ್ನೋ ತೋರಿಸಿ ಹತ್ತಿಗೆ ಹೋಲಿಕೆ ಮಾಡಿದ್ರೆ, ಈ ಹತ್ತಿಯಂತೆಯೇ ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ತಕ್ಕಂತಹ ವ್ಯಕ್ತಿಗಳ ಸೆಲ್ಗಳಾಗಿರ್ತಾವೆ. ಈ ಸೆಲ್ಗಳ ಈ ದೇಹದ ಆಧಾರದ ಮೇಲೆ ಅಲ್ವಾ ಭೌತಿಕ ಶರೀರ. ಈ ಒಂದು ಭೂಮಂಡಲ ತತ್ವ ನೀರಿನ ತತ್ವದ ಅನುಸಾರವಾಗಿ ಅಲ್ವಾ ಇನ್ನು ಮೂರು ತತ್ವಗಳು ಕೆಲಸ ಮಾಡೋದು. ಈ ಐದು ತತ್ವಗಳು ಕೆಲಸ ಮಾಡಿದ್ರೆ ಜೀವ ಬದುಕೋದು ಅಲ್ವಾ. ಇವುಗಳಲ್ಲೇ ಪರಿವರ್ತನೆ ಆಗಿದ್ದಾಗ ಏನಾಗುತ್ತೆ, ಜೀವ ಕೂಡ ಬೆಣ್ಣೆಯಂತೆ ಮೃದುವಾಗ್ಬಿಡುತ್ತೆ. ಯಾವಾಗ ಜೀವ ಬೆಣ್ಣೆಯಂತೆ ಮೃದುವಾಗ್ತಕ್ಕಂಥ ಕಾರ್ಯ ಆಗತ್ತೆ ಅಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ವಿಪರೀತ ಬಿಸಿಲಾಗೋದಿಲ್ಲ. ಈಗ ಸಾಮಾನ್ಯ ಜನರು ಇರ್ತಾರಲ್ಲ, ಆ ರೀತಿಯಾಗೋದಿಲ್ಲ. ವಿಪರೀತವಾದಂಥ ಮಳೆ ಆಗೋದಿಲ್ಲ. ಈಗ ಸಾಮಾನ್ಯ ಜನ ಅದರಲ್ಲಿ ಇರ್ತಾರೆ, ಅವ್ರಿಗೇನಾಗೋದಿಲ್ಲ. ಇವ್ರಿಗೆ ಧ್ಯಾನಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ಆಗೋದಿಲ್ಲ. ವಿಪರೀತ ಬಿಸಿಲಾಗಿರ್ಬೋದು, ವಿಪರೀತ ಚಳಿಯಾಗಿರ್ಬೋದು, ವಿಪರೀತ ಮಳೆ ಆಗಿರ್ಬೋದು, ಯಾವುದು ಕೂಡ ವಿಪರೀತವಾಗ್ತಕ್ಕಂಥದ್ದಾಗೋದಿಲ್ಲ. ಯಾಕೆಂದರೆ ತಕ್ಷಣದಲ್ಲಿ ಒಳಗೆ ದೇಹದೊಳಗೆ ಜೀವ ಬದಲಾಗುತ್ತೆ. ಈಗ ಯಾರು ಜರ್ನಿ ಮಾಡ್ಕೊಂಡು ಬರಲಿ ಅವರು, ಸಾಮಾನ್ಯ ಜನರಿಗೆ ಏನು ಶೀತ ಆಗೋದಿಲ್ಲ. ಅದೇ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು, ಕುಂಡಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂಥವ್ರು, ಮಂತ್ರ ಅಭ್ಯಾಸವನ್ನು ಮಾಡ್ತಕ್ಕಂಥವ್ರು, ಸಿದ್ಧಿ ಶಕ್ತಿಗೆ ಶ್ರಮ ಪಡ್ತಕ್ಕಂಥವ್ರು, ಯೋಗಾಭ್ಯಾಸಗಳನ್ನು ಮುದ್ರಾಭ್ಯಾಸಗಳನ್ನು ಮಾಡ್ತಕ್ಕಂಥವ್ರು, ಶರೀರ ಬದಲಾಗಿರುತ್ತೆ, ತಕ್ಷಣದಲ್ಲಿ ಪ್ರತಿಕ್ರಿಯಿಸುತ್ತೆ ಪ್ರಕೃತಿಗೆ. ಹಾಗಾಗಿ ಸಾಮಾನ್ಯ ದೇಹಕ್ಕಿಂತ ಹೆಚ್ಚಿನ ಎನರ್ಜಿಯನ್ನು ಹೀರ್ಕೊಳ್ಳುತ್ತೆ ಹತ್ತಿಯಂತೆ. ಹಾಗಿದ್ದಾಗ ಮನುಷ್ಯ ಏನಾಗ್ತದೆ, ಮನುಷ್ಯನೊಳಗಡೆ ಇರ್ತಕ್ಕಂಥ ಜೀವ ಹೆಚ್ಚು ಶಾಖವನ್ನು ಸ್ವೀಕರಿಸಿದ್ರೆ ಆ ಜೀವಕ್ಕೆ ಸುಸ್ತಾಗುತ್ತೆ, ಊದ್ಕೊಳ್ಳುತ್ತೆ. ಹೆಚ್ಚು ಚಳಿಯನ್ನು ಸ್ವೀಕರಿಸಿದ್ರೆ ಆ ಜೀವ ಒಂದು ರೀತಿಯಾಗಿ ಕೃಶವಾಗುತ್ತೆ ಅಥವಾ ಒಂದು ರೀತಿಯಾಗಿ ಆ ಹಾನಿಗೆ ಒಳಗಾಗತ್ತೆ. ಹಾಗೆ ಮಳೆಗೆ ತುತ್ತಾದರೂ ಕೂಡ ಅಷ್ಟೇ, ಆ ಜೀವ ಮೊದಲಿನ ಅಥವಾ ಸಾಮಾನ್ಯ ಈ ನಿಮ್ಮ ಸಾಮಾನ್ಯ ಜೀವನದ ಈ ದೇಹ ಸ್ಥಿತಿ ಏನಿರುತ್ತೆ ಆ ರೀತಿಯಾಗಿರೋದಿಲ್ಲ, ಸಾಮಾನ್ಯ ಜನರಂತೆಯೇ ಇರೋದಿಲ್ಲ, ಪರಿವರ್ತನೆ ಆಗುತ್ತೆ. ಚಳಿ ಅಥವಾ ಜ್ವರ ಇತ್ಯಾದಿಗಳು ಬಂದ್ಬಿಡುತ್ತೆ. ಏಕೆಂದರೆ ಒಳಗಡೆ ಯಾವ ಜೀವ ಇರುತ್ತೆ, ಒಂದು ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳು ಆ ಜೀವ ಏನು ತನ್ನನ್ನು ತಾನು ಪರಿವರ್ತನೆ ಮಾಡ್ಕೋತಾ ಇರುತ್ತೆ, ಮನುಷ್ಯನ ರೂಪದಲ್ಲಿ ಬೆಳೀತಾ ಇರುತ್ತೆ. ಅದೇ ರೀತಿಯಾಗಿ ಮನುಷ್ಯನ ದೇಹದಲ್ಲಿ ಜೀವ ಆಗಿರುತ್ತೆ. ಆ ಜೀವಕ್ಕೆ ಹೆಚ್ಚು ನೀವು ವಾಯು ಸೇವನೆಯನ್ನು ಮಾಡಿದ್ರೆ ಶರೀರ ಊದ್ಕೊಳ್ಳುತ್ತೆ. ಹೆಚ್ಚು ಬಿಸಿಲಿನ ತಾಪವನ್ನು ತಗೊಂಡ್ರೆ ಆ ಜೀವ ಅದನ್ನೆಲ್ಲ ಸಹಿಸೋದಿಲ್ಲ. ಆ ರೀತಿಯಾಗಿ ಒಂದು ಶಕ್ತಿಯುತವಾದಂಥ ಸ್ಥಿತಿಯಲ್ಲಿರೋದಿಲ್ಲ. ಯಾಕೆಂದರೆ ನೀವು ಪರಿವರ್ತನೆ ಮಾಡ್ತಾನೆ ಇರ್ತೀರ ಆಧ್ಯಾತ್ಮಿಕವಾಗಿ, ಅದನ್ನು ಹೆಚ್ಚು ಹೆಚ್ಚು ಎನರ್ಜಿಯನ್ನು ತಗೋತಾ ಇರ್ತೀರ, ಬೆಳವಣಿಗೆ ಆಗ್ತಾನೆ ಇದೆ, ಪರಿವರ್ತನೆ ಆಗ್ತಾ ಇದೆ, ಸ್ಟೇಬಲ್ ಇಲ್ಲ ಅದರಲ್ಲಿ. ಹೀಗಿದ್ದಾಗ ಯಾವುದು ಭೂತ ಭೂಮಿಗೆ ಸಂಬಂಧಪಟ್ಟಂತೆ ಭೌತಿಕ ಜೀವನವನ್ನು ಮಾಡ್ತಕ್ಕಂಥವ್ರಿಗೆ ಸಂಬಂಧಪಟ್ಟಂತೆ ನೀವು ಹೆಚ್ಚು ಹೆಚ್ಚು ಶಕ್ತಿ ಸ್ಥಿತಿಯನ್ನು ಪಡೆದರೆ, ಯಾವ ಶಕ್ತಿ, ಈ ಗಾಳಿ, ನೀರು, ಬೆಳಕು ಇತ್ಯಾದಿ, ಇದನ್ನು ನೀವು ಹೆಚ್ಚು ಪಡೆದ್ರೆ ಏನಾಗುತ್ತೆ, ಅದು ತಕ್ಷಣದಲ್ಲಿ ಜೀವ ಮೇಲೆ ಪರಿಣಾಮ ಬೀರುತ್ತೆ. ಅದರಿಂದಾಗಿ ಮನುಷ್ಯನಿಗೆ ಧ್ಯಾನಾಭ್ಯಾಸ ಮಾಡ್ತಕ್ಕಂಥವ್ರು ಕೂಡ ಅಷ್ಟೇ, ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ತಕ್ಕಂಥವ್ರು ಅಷ್ಟೇ, ಜೀವ ಒಂದು ಮಗುವಿನಂತೆ ತನ್ನನ್ನು ತಾನು ನಿರ್ಮಾಣ ಮಾಡ್ಕೋತಾ ಇರುತ್ತೆ, ಸಕಾರಾತ್ಮಕವಾಗಿ ಪರಿವರ್ತನೆ ಮಾಡ್ಕೋತಾ ಇರುತ್ತೆ. ಆ ಸಂದರ್ಭದಲ್ಲಿ ತಲೆನೋವು ಬರ್ತಕ್ಕಂಥದ್ದು ಅಧಿಕವಾಗಿ ಹೆಚ್ಚು ಶೀತ ಆಗ್ತಕ್ಕಂಥದ್ದು, ಹೆಚ್ಚು ಉಷ್ಣ ಆಗ್ತಕ್ಕಂಥದ್ದು, ಶರೀರದಲ್ಲಿ ಯಾವುದೋ ಪೀಡನೆಗಳು ಬಾಧೆಗಳು ಆಗ್ತಕ್ಕಂಥದ್ದು, ಅಜೀರ್ಣ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು, ಕಾಲುಗಳಲ್ಲಿ ಕಣ್ಣುಗಳಲ್ಲಿ ಉರಿ ಅಥವಾ ಊತ ಕಾಣಿಸ್ಕೊಳ್ತಕ್ಕಂಥದ್ದು, ಕಾಲುಗಳಲ್ಲಿ ಕಣ್ಣುಗಳಲ್ಲೂ ಕೂಡ ಅದೇ ರೀತಿಯಾಗಿ ಒಂದು ರೀತಿ ಕಣ್ಣು ಉದ್ದಂತಾಗೋದು, ಶೀತ, ಮುಖಗಳ ಮುಖ ಎಲ್ಲ ಶೀತಗಟ್ಟೋದು. ಇದೆಲ್ಲ ಯಾಕೆ ಅಂದರೆ ನಿಮ್ಮ ಜೀವ ತಕ್ಷಣದಲ್ಲಿ ಪ್ರತಿಕ್ರಿಯಿಸುತ್ತೆ, ಅದು ಬದಲಾಗ್ತಾ ಇರುತ್ತೆ. ಈಗ ನೀವು ಸಕಾರಾತ್ಮಕ ಕೊಟ್ಟರು ಕೂಡ ಅಷ್ಟೇ ಸ್ವೀಕಾರ ಮಾಡಿ ಮಾಡಿ ಪಟ್ಟ ಪಟ್ಟ ಬದಲಾಗುತ್ತೆ. ಹಾಗೆ ನೀವು ಯಾವುದೋ ನೀರು ಕೊಟ್ಟರು ಕೂಡ ಅಷ್ಟೇ ಅದನ್ನು ಸ್ವೀಕಾರ ಮಾಡಿ ಪಟ್ಟ ಪಟ್ಟ ಬದಲಾಗುತ್ತೆ. ಹಾಗೆ ನೀವು ಹೀಟಿನ ಪದಾರ್ಥಗಳನ್ನು ಸೇವನೆ ಮಾಡಿದ ಕೂಡ ಪಟ್ಟ ಪಟ್ಟ ಸ್ವೀಕರಿಸಿ ಬದಲಾಗುತ್ತೆ. ಯಾಕೆಂದರೆ ಮಗುವಿನ ಪರಿವರ್ತನೆ, ಈಗ ಮಗು ಒಂಬತ್ತು ತಿಂಗಳು ನಿರ್ಮಾಣ ಆಗಬೇಕಂತಂದ್ರೆ ಅದಕ್ಕೇನು ಡಾಕ್ಟರ್ ಔಷಧಿ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಈ ತಾಯಿಯಾದವಳು ಆಹಾರ ಒಳ್ಳೊಳ್ಳೆ ಆಹಾರ ಸ್ವೀಕಾರವನ್ನು ಮಾಡ್ತಾ ಇರ್ತಾಳೆ, ಅದೆಂಥದ್ದು ಪೋಷಣೆ ಆಗತ್ತಲ್ವಾ? ಅದೇ ರೀತಿಯಾಗಿ ನಿಮ್ಮ ದೇಹದಲ್ಲಿ ನೀವು ಕುಂಡಲಿನಿ ಶಕ್ತಿ ಜಾಗೃತಗೊಳಿಸುವ ಮಗುವಿನಂತೆ ಆ ಜೀವ ಕೂಡ ಪೋಷಣೆಯನ್ನು ಪಡ್ಕೋತಾ ಇರುತ್ತೆ. ಹಾಗಾಗಿ ರೋಗಗಳಿಗೆ ತುತ್ತಾಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ವಾತಾವರಣದ ಸಮತೋಲನತೆಯನ್ನು ಕಾಯ್ದುಕೋಬೇಕು. ಆ ಜೀವಕ್ಕೆ ಹೆಚ್ಚು ಹೆಚ್ಚು ಧ್ಯಾನದ ಮೂಲಕ ಸಕಾರಾತ್ಮಕ ಎನರ್ಜಿಯನ್ನು ತುಂಬಬೇಕು. ಯಾವಾಗ ಇದು ಒಂದು ಸಾರಿ ಕಂಪ್ಲೀಟ್ ಆಗುತ್ತೆ, ಆಗ ಯಾವುದೇ ರೀತಿಯಾದಂಥ ಮಳೆ ಆಗಿರ್ಬೋದು, ಚಳಿ ಆಗಿರ್ಬೋದು, ಬಿಸಿಲಾಗಿರ್ಬೋದು, ಇವು ಬಾಧಿಸೋದಿಲ್ಲ. ಈಗ ಯಾರು ಪ್ರಗತಿಯನ್ನು ಹೊಂದಿ ಕಾಡುಗಳಲ್ಲಿ, ಬೆಟ್ಟಗಳಲ್ಲಿ, ಗುಡ್ಡ ಪ್ರದೇಶಗಳಲ್ಲಿ ಇದ್ದಾರೆ, ಅವರು ಯಾವುದು ನಿಮ್ಮ ರೀತಿಯಾದಂಥ ಹೊದಿಕೆ ಆಗಲಿ, ಜರ್ಕಿನ್ ಆಗಲಿ, ಸ್ವೆಟರ್ಗಳಾಗಲಿ ಈ ಥರದ್ದು ಯಾವುದೇನು ಧಾರಣೆ ಮಾಡೋದಿಲ್ಲ ಅವರು. ಹಾಗೆ ಸಾಮಾನ್ಯವಾಗಿರ್ತಾರೆ, ಆದರೆ ಅವ್ರಿಗೇನು ರೋಗ ಬರೋದಿಲ್ಲ. ಆದರೆ ಯಾವಾಗ ಪರಿವರ್ತನೆ ಆಗ್ತಾ ಇರುತ್ತೆ ಜೀವ, ಅಂಥ ಸಂದರ್ಭದಲ್ಲಿ ತನ್ನ ಅಂಥ ಸಂದರ್ಭದಲ್ಲಿ ಹೆಚ್ಚಿನ ತಾಪಮಾನ, ಹೆಚ್ಚಿನ ಚಳಿ, ಹೆಚ್ಚಿನ ಬಿಸಿಲು ಈ ಥರ ಏನಿರುತ್ತೆ ಅಂತ ವಾತಾವರಣ ಅವಾಯ್ಡ್ ಮಾಡಬೇಕು. ಯಾವಾಗ ನೀವು ಆಹಾರವನ್ನು ಹದವಾದಂತಹ ರೀತಿಯಲ್ಲಿ ಬೇಯಿಸ್ತೀರ, ಉದಾಹರಣೆಗೆ ಕಡಿಮೆ ಶಾಖ ಇದ್ದರೆ ಬೇಗ ಆಹಾರ ಬೇಯೋದಿಲ್ಲ, ಅದು ಬದಲಿಗೆ ಬೇರೆ ರೀತಿಯಾಗಿ ವಿಚಿತ್ರ ಆಗಿಬಿಡುತ್ತೆ. ಹೆಚ್ಚು ಶಾಖ ಕೊಟ್ಟರೆ ಹೊತ್ತೋಗ್ಬಿಡುತ್ತೆ, ಅದು ಬೇಯೋದಿಲ್ಲ, ಅದು ಕರ್ತೋಗ್ಬಿಡುತ್ತೆ. ಹಾಗಾಗಿ ಒಂದು ಹದವಾದಂಥ ಉರಿಯಲ್ಲಿ ನೀವು ಬೇಯಿಸಿದಂಥ ಸಂದರ್ಭದಲ್ಲಿ ಆಗ ಮಾತ್ರ ಆಹಾರ ರುಚಿಕರವಾಗಿ ಅನುಕೂಲವಾಗಿ ಆಹಾರ ಸೇವನೆ ಮಾಡಲಿಕ್ಕೆ ಅದು ಸಮರ್ಥವಾಗಿರುತ್ತೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಧ್ಯಾನಾಭ್ಯಾಸಗಳು ಕೂಡ ಅಷ್ಟೇ, ಧ್ಯಾನವನ್ನು ಕಡಿಮೆ ಮಾಡಬಾರ್ದು, ಅಭ್ಯಾಸವನ್ನು ಕಡಿಮೆ ಮಾಡಬಾರ್ದು, ಅಥವಾ ಅಧಿಕವಾಗಿ ಪ್ರಯತ್ನಿಸಬಾರ್ದು. ಯಾವುದು ಹೆಚ್ಚಾದರೂ ಕೂಡ ವಿಷ. ಹಾಗಾಗಿ ಸಮಾನಾಂತರದಲ್ಲಿ ನೀವು ಕೈಕೊಂಡಂಥ ಪಕ್ಷದಲ್ಲಿ ಜೀವಕ್ಕೆ ಅನುಕೂಲ ಆಗುತ್ತೆ, ಪ್ರಗತಿ ಮಾಡಿಕೊಳ್ಳಲು ಸಹಾಯಕ ಆಗುತ್ತೆ. ಆ ಸಂದರ್ಭದಲ್ಲಿ ಸೂಕ್ಷ್ಮ ತರಂಗಗಳು, ಸೂಕ್ಷ್ಮ ಶರೀರ ಇದೆಲ್ಲವೂ ಕೂಡ ಸಕಾರಾತ್ಮಕವಾಗಿರುತ್ತೆ. ಯಾಕೆಂದರೆ ಇದು ಕ್ವಿಕ್ಕಾಗಿ ಪರಿವರ್ತನೆ ಆಗೋದು. ಒಂದು ಸಾರಿ ಅಚೀವ್ಮೆಂಟ್ ಆದರೆ, ಸಕಾರಾತ್ಮಕತೆ ಆದರೆ, ಧ್ಯಾನಾಭ್ಯಾಸದಲ್ಲಿ ಕಂಟಿನ್ಯೂಟಿ ಎಂಬತಕ್ಕಂಥದ್ದು ನಿಮಗೆ ಇದ್ದಂಥ ಪಕ್ಷದಲ್ಲಿ ಈ ರೀತಿಯಾದಂಥ ಯಾವುದೇ ಬಾಧೆಗಳು ನಿಮಗೆ ಕಾಣಿಸೋದಿಲ್ಲ. ಆದರೆ ಅಭ್ಯಾಸ ಮಸ್ಟ್ ಆ್ಯಂಡ್ should, ಅಭ್ಯಾಸವನ್ನು ನಿರಂತರವಾಗಿ ಮಾಡ್ತಾ ಇರಬೇಕಾಗತ್ತೆ. ಹಾಗಿದ್ದಾಗ ನಿಮಗೆ ಒಂದು ಅನುಕೂಲ. ಜೀವ ಯಾವಾಗಲೂ ಸಕಾರಾತ್ಮಕವಾಗಿರುತ್ತೆ, ಇಂಥ ಬಾಧೆಗಳಿಂದ ಮುಕ್ತವಾಗುತ್ತೆ. ಆದರೆ ಪೂರ್ಣ ಬದಲಾವಣೆ ಆಗುವವರೆಗೂ ಕೂಡ ತಾಪಮಾನ, ಹವಾಮಾನ ಇದ್ರ ಬಗ್ಗೆ ಎಲ್ಲ ನಿಮಗೆ ಗಮನ ಇರಬೇಕು. ಹೇಗೆ ಕೆಟ್ಟ ಕೆಟ್ಟ ನೆಗೆಟಿವಿಟಿ ಇರ್ತಕ್ಕಂಥ ಜನಗಳ ಸಂಪರ್ಕದಿಂದ, ಸ್ಥಳಗಳಲ್ಲಿ ಅಥವಾ ದೂಷಿತ ವಾತಾವರಣ ಸಂಕಲ್ಪಗಳಿಂದ ಹೇಗೆ ಜೀವಕ್ಕೆ ಹಾನಿಯಾಗುತ್ತೋ ಅದೇ ರೀತಿಯಾಗಿ ಈ ಒಂದು ವಾತಾವರಣದಿಂದ ಕೂಡ ಯೂನಿವರ್ಸ್ ಎನರ್ಜಿ ಸಕಾರಾತ್ಮಕ ಆದಂತಹ ಪಕ್ಷದಲ್ಲಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಬಾಧೆ ಆಗುತ್ತೆ. ಏಕೆಂತಂದರೆ ಮಗು ಈಗ ಐದು ತತ್ವಗಳನ್ನೇ ಒದ್ದು ಬಂದಿದೆ ಅಲ್ವಾ ಭೂಮಿ ಮೇಲೆ. ಹಾಗಂತ ಒಂದು ಮಗುನ ತೊಗೊಂಡೋಗ್ಬಿಟ್ಟು ಈಗ ಸಾಮಾನ್ಯ ಜನರಂತೇನು ಬೆಳೆಸೋದಿಲ್ಲ. ಅದಕ್ಕೆ ಅದರದ್ದೇ ಆದಂಥ ಪ್ರೊಟೆಕ್ಷನ್ನು, ಯಾರನ್ನು ನೋಡೋಕೆ ಬಿಡೋದಿಲ್ಲ, ಯಾರಿಗೂ ಹೆಚ್ಚು ಹೊರಗಡೆ ಕರ್ಕೊಂಡು ಬರೋದಿಲ್ಲ, ಅದಕ್ಕೆ ಕವರ್ ಮಾಡ್ಕೊಂಡು ಕರ್ಕೊಂಡು ಬರ್ತೀರಾ. ಅದೆಲ್ಲ ಒಂದು ವಿಧಾನ ಇರುತ್ತಲ್ವ, ಒಂದು ಪ್ರೊಟೆಕ್ಟ್ ಮಾಡಿ ಮಾಡಿ ಅದನ್ನು ಬೆಳೆಸ್ತೀರಾ. ಒಂದು ಸ್ವಲ್ಪ ದೊಡ್ಡವ್ರ ಮಕ್ಕಳು ಒಂದೆರಡು ಮೂರು ವರ್ಷ ಆದಮೇಲೆ ಸ್ವಲ್ಪ ಆಟ ಆಡಲಿಕ್ಕೆ ಹಾಗೆ ಹೀಗೆ ಬಿಟ್ಕೊಂಡು ಇದು ಮಾಡ್ತೀರಾ. ಅಲ್ಲಿವರೆಗೆ ಅದನ್ನು ಗುಬ್ಬಚ್ಚಿ ಗೂಡಿನಲ್ಲಿ ಬಚ್ಚಿಟ್ಕೊಂಡಂತೆಯೇ ಬೆಳೆಸ್ತೀರ. ಹಾಗೆ ನೀವು ಕೂಡ ಅಷ್ಟೇ, ನಿಮ್ಮನ್ನು ನೀವು ಮಗುವಂತೆ ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು, ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಬೇಕು. ನೆಗೆಟಿವಿಟಿಯಿಂದ, ನೆಗೆಟಿವಿಟಿ ಜನರಿಂದ, ಸ್ಥಳಗಳಿಂದ, ಹಾಗೆ ಈ ಥರ ವಾತಾವರಣ, ತಾಪಮಾನ ಇದು ಪಾಸಿಟಿವ್ ಇದ್ದಂಥ ಪಕ್ಷದಲ್ಲೂ ಹಾನಿನೇ ಕೊಡುತ್ತೆ. ಏಕೆಂದರೆ ಪರಿವರ್ತನೆ ಆಗುತ್ತೆ, ಜೀವ ಅದನ್ನೆಲ್ಲ ಸಹಿಸ್ಕೊಳ್ಳೋದಿಲ್ಲ. ಈಗ ಮಾಸ್ಟ್ರು ಯಾರೋ ನೀವು ಸ್ಕೂಲಿಗೆ ಸೇರ್ಕೊಂಡಿದ್ದೀರಾ ಅಥವಾ ನಿಮ್ಮನ್ನು ಸೇರಿಸಿದ್ದಾರೆ, ನಿಮಗೆ ಪಾಠ ಹೇಳ್ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇನ್ಯಾರೋ ಹಿಂದ್ಗಡೆಯಿಂದ ಕೂತ್ಕೊಂಡು ಹಾಡು ಹೇಳ್ಕೊಂಡು ನಿಮ್ಮ ಕಿತಾಪತಿ ಮಾಡಿದ್ರೆ ಹೇಗೆ ಅನಿಸುತ್ತೆ? ಅದೇ ಆಟದ ಟೈಮ್ಗೆ ನಿಮಗೆ ಬಿಟ್ಟಿದ್ರೆ ಆಟ ಆಡಲಿಕ್ಕೆ, ಹಾಂ ಹಾಡು ಹೇಳು ಅಂತಂದ್ರೆ ಹಾಡು ಹೇಳ್ತೀರಿ, ಚಿತ್ರ ಬರೀ ಬರೀತೀರಿ. ಆದರೆ ಒಬ್ಬರು ಮಾಸ್ಟರ್ ಇರ್ತಕ್ಕಂಥವ್ರು ಪಾಠವನ್ನು ಹೇಳ್ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದ್ರ ಕೂಡ ಕಾನ್ಷಿಯಸ್ ಮಾಡಬೇಕಾಗತ್ತೆ ನೀವು. ಹಾಗೆ ನೀವು ಧ್ಯಾನಾಭ್ಯಾಸವನ್ನು ಮಾಡ್ತಿದ್ದಾಗ ನೀವೇ ಗುರು, ಜೀವ ವಿದ್ಯಾರ್ಥಿ. ಅಂಥ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಪ್ರಗತಿಯನ್ನು ಮಾಡ್ಕೋತಾ ಇರ್ತೀರ. ಆ ಟೈಮಲ್ಲಿ ಬೇರೆ ಯಾವುದೋ ರೀತಿಯಾದಂಥ ಡಿಸ್ಟರ್ಬ್ ಆದಾಗ ಏನಾಗುತ್ತೆ, ಜೀವಕ್ಕೆ ಬಾಧೆ ಆಗುತ್ತೆ. ಹಾಗೆ ಗುರು ಒಬ್ಬ ಶಿಕ್ಷಣವನ್ನು, ಗುರು ಗುರು ಒಬ್ಬ ವಿದ್ಯಾರ್ಥಿಗೆ ಶಿಕ್ಷಣವನ್ನು ಹೇಳ್ಕೊಡ್ತಕ್ಕಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ಗುರು ಹೇಳ್ತಕ್ಕಂಥದ್ದನ್ನೇ ಆಲಿಸ್ಬೇಕು. ಅದನ್ನು ಬಿಟ್ಟು ಹಿಂದ್ಗಡೆ ಇರ್ತಕ್ಕಂಥ ಮತ್ತೊಬ್ಬ ವಿದ್ಯಾರ್ಥಿಯ ಹಾಡು, ಕಿತಾಪತಿ ಅಥವಾ ಚಿತ್ರ, ಬೇರೆ ಮಾತುಗಳನ್ನು ಕೇಳ್ತಾ ಇದ್ದರೆ ಅದು ಕಾನ್ಷಿಯಸ್ ಮಾಡಲಿಕ್ಕಾಗೋದಿಲ್ಲ, ಡಿಸ್ಟರ್ಬ್ ಆಗುತ್ತೆ. ಆಗ ಯಾರು ವಿದ್ಯೆಯನ್ನು ಹೇಳ್ಕೊಟ್ಟಿರ್ತಾರೆ ಅವ್ರು ಹೇಳ್ಕೊಟ್ಟಂಥ ವಿದ್ಯೆಯನ್ನು ಸಮಂಜಸವಾಗಿ ಹೇಳು, ನಾನು ಹೇಳ್ಕೊಟ್ನಲ್ಲ ಹೇಳು ಅಂದರೆ ಹೇಳಲಿಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಧ್ಯಾನಾಭ್ಯಾಸದಲ್ಲಿ ಕೂಡ ಅಷ್ಟೇ, ಯಾರು ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಆಚರಣೆಯನ್ನು ಮಾಡ್ತಾ ಇದ್ದೀರಾ ಅಂತ ಸಂದರ್ಭದಲ್ಲಿ ನಿಮ್ಮ ಜೀವದ ಕಡೆಗೆ ಫೋಕಸ್ ಮಾಡಬೇಕು, ದೇಹದ ಕಡೆಗೆ ಫೋಕಸ್ ಮಾಡಬೇಕು. ಹಾಗಂತ ಬೇರೆ ಕೆಲಸಗಳನ್ನು ಮಾಡೋ ಮಾಡಬಾರ್ದ. ಆ ರೀತಿಯಾಗಿ ಆ ಅನ್ಯ ಕೆಲಸಗಳನ್ನು, ಜವಾಬ್ದಾರಿಗಳನ್ನು ಮಾಡ್ತಕ್ಕಂಥದ್ದು ಅವಶ್ಯವಾಗಿ ಬೇಕು. ಆದರೆ ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಕಡೆಗೆ, ನಿಮ್ಮ ಜೀವದ ಕಡೆಗೆ ಈ ಎಲ್ಲ ಆದ್ಯತೆ ಮತ್ತು ಪ್ರಾಧಾನ್ಯತೆಯನ್ನು ಕೊಡಬೇಕು ಮತ್ತು ಪೋಷಣೆ, ರಕ್ಷಣೆಯನ್ನು ಕೂಡ ನೀವು ಕೊಡಬೇಕು. ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸದ ವೀಡಿಯೋಗಳಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ. ಆ ಒಂದು ವೀಡಿಯೋಸ್ಗಳನ್ನು ನೋಡಿ, ಹಳೆ ವೀಡಿಯೋ ಆಗಿದೆ, ಎರಡೂವರೆ ವರ್ಷದ ಮುಂಚಿನ ವೀಡಿಯೋಗಳು, ಎರಡು ವರ್ಷದ ಮುಂಚಿನ ವೀಡಿಯೋಗಳು, ಒಂದು ವರ್ಷದ ಮುಂಚಿನ ವೀಡಿಯೋಗಳು, ಈ ರೀತಿಯಾಗಿ ಧ್ಯಾನಾಭ್ಯಾಸದ ವೀಡಿಯೋಗಳಿದೆ. ಅದನ್ನು ವೀಕ್ಷಿಸಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗುತ್ತೆ ಅದರಲ್ಲಿ ಸುವಿವರವಾಗಿ.
ವಿಶ್ಲೇಷಿಸಿದ್ದೇನೆ. ಅವಶ್ಯವಾಗಿ ಗಮನಿಸಿ ಮತ್ತು ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಜೀವಕ್ಕೆ ಹೆಚ್ಚು ಬಾಧೆ, ಸ್ಟ್ರೆಸ್ಸು, ಹೆಚ್ಚು ಕೆಲಸಗಳ ಒತ್ತಡಗಳನ್ನು ಹೇರ್ತಕ್ಕಂಥದ್ದು ಸೂಕ್ತ ಆಗೋದಿಲ್ಲ. ಅದನ್ನು ಸ್ವೀಕರಿಸಿ ಅದು ಸಮರ್ಪಕವಾಗಿ ನಡೆಯುತ್ತೆ ಅನ್ನೋ ಯಾವ ಗ್ಯಾರಂಟಿ ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಇರೋದಿಲ್ಲ. ಬದಲಿಗೆ ಅದೇ ಬದಲಾವಣೆಯನ್ನು ಹೊಂದ್ತಾ ಇರುತ್ತೆ, ಅದು ಸ್ಟೇಬಲ್ ಇರೋದಿಲ್ಲ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ತ್ವರಿತಗತಿ ಅಪಾಯಕಾರಿ, ನಿಧಾನ ಮತ್ತು ಸಮಾಧಾನಕರವಾಗಿ ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸ್ಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮಾಕೆಗೆ ಇಟ್ಕೊಳ್ಳೋದು, ಮನೆಗಳ ಹರತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಧ್ಯಾನಾಭ್ಯಾಸಗಳು ಕೂಡ ತಮ್ಮ ಕೋಣೆಗಳಲ್ಲಿ, ರೂಮ್ಗಳಲ್ಲಿ, ಮನೆಗಳಲ್ಲಿ ಹಾಕೋಬೋದು. ಎರಡೇತಿಗೆ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಯಾರು ಧ್ಯಾನಾಭ್ಯಾಸ ಮಾಡ್ತಾ ಇರ್ತಾರೆ, ನಿಮಗೆ ಆತ್ಮ ಸಮಸ್ಯೆ ಇದ್ದರೆ ಇದನ್ನು ಬಳಸ್ಬೋದು. ದೇಹಕ್ಕೆ ಬೇರೆ, ತಲೆಗೆ ಬೇರೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಚ್ಚು ನೋಡಿ ಯಾವ ರೀತಿಯಾದಂಥ ಸಕಾರಾತ್ಮಕ ಪರಿಣಾಮ ಕಾಣ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತರ ಪ್ರತ್ಯೇಕ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.